Hi, welcome Health Tips series episode two. Today we discuss about importance of sleep. Sleep ಅಂದರೆ ನ್ಯಾಚುರಲ್ ಹೀಲಿಂಗ್ ಪ್ರೊಸೆಸ್. ನಿದ್ರೆ ಮಾಡಿದಾಗ ನಮ್ಮ ದೇಹ ರಿಪೇರ್ ಆಗುತ್ತದೆ. ಒಳ್ಳೆ ನಿದ್ರೆ ಮಾಡೋದ್ರಿಂದ ನಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ ಮತ್ತು ನಮ್ಮ ಸೌಂದರ್ಯನೂ ಚೆನ್ನಾಗಿರುತ್ತೆ. ಅದೇ ನಮಗೆ ನಿದ್ದೆ ಕೊರತೆ ಇದ್ದರೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಡಿಪ್ರೆಷನ್ ಆಗುತ್ತೆ, ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗುತ್ತೆ ಮತ್ತು ಒಬೆಸಿಟಿ ಇನ್ಕ್ರೀಸ್ ಆಗುತ್ತೆ. ಯಾರು ಎಷ್ಟು ಸಮಯ ನಿದ್ದೆ ಮಾಡಬೇಕು? ಮಕ್ಕಳು ಒಂಬತ್ತರಿಂದ ಹನ್ನೊಂದು ಗಂಟೆ, ಯುವಕರು ಎಂಟರಿಂದ ಹತ್ತು ಗಂಟೆ, ವಯಸ್ಕರು ಏಳರಿಂದ ಒಂಬತ್ತು ಗಂಟೆ, ಹಿರಿಯರು ಆರರಿಂದ ಎಂಟು ಗಂಟೆ. ನಿದ್ರೆ ಗುಣಮಟ್ಟ ಸುಧಾರಿಸಲು ಒಂದು ಟಿಪ್ಸ್ ಕೊಡ್ತೀನಿ. ಪ್ರತಿದಿನ ಒಂದೇ ಸಮಯದಲ್ಲಿ ಮಲಗುವುದು ಮತ್ತು ಎದ್ದೇಳುವುದು ಮಾಡಬೇಕು. ಮತ್ತು ಮಲಗುವ ಮುನ್ನ ಮೊಬೈಲ್, ಟಿ ವಿ, ಲ್ಯಾಪ್ಟಾಪ್ ಇದನ್ನು ನೋಡಬಾರ್ದು. ಹಗಲಿನಲ್ಲಿ ಒಂದು ಮೂವತ್ತು ನಿಮಿಷ ವ್ಯಾಯಾಮ ಮಾಡಿದರೆ ರಾತ್ರಿ ನಿದ್ದೆ ಚೆನ್ನಾಗಿ ಬರುತ್ತೆ. Best drinks to improve sleep: chamomile tea, valerian root tea, tart cherry juice, almond milk, lavender tea, passion flower tea. ಮಲಗೋದಕ್ಕೆ dark ಮತ್ತು ಶಾಂತ ಕೋಣೆ ಸೂಕ್ತ. ಮಲಗುವ ಮುನ್ನ ಕಾಫಿ, ಟೀ, ಎನರ್ಜಿ ಡ್ರಿಂಕ್ಸ್ ಬೇಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.